ಪ್ರಿಯ ವೀಕ್ಷಕರೇ ನಮಸ್ಕಾರ, ಎಫ್ ನೈನ್ ಟಿವಿಗೆ ಸ್ವಾಗತ. ಕೂಲಿ ಮಾಡಿ ಸಂಪಾದನೆ ಮಾಡಿ ಹಣ ಇಟ್ಟ ಜನ ಇವತ್ತು ಕಂಗಾಲಾಗಿದ್ದಾರೆ. ಹುಕ್ಕೇರಿ ತಾಲೂಕಿನ ಅವರ್ಗೋಳ್ ಗ್ರಾಮದ ಶ್ರೀ ಬಸವೇಶ್ವರ ಸೌಹಾರ್ದ ಕ್ರೆಡಿಟ್ ಸಹಕಾರಿ ನಿಯಮಿತ ಅವರ್ಗೋಳ್ ಈ ಬ್ಯಾಂಕಿನಲ್ಲಿ ಕೋಟಿಗಟ್ಟಲೆ ಅವ್ಯವಹಾರ. ಈ ಹಣ ಎಲ್ಲ ತಿಂದು ತೆಗೆದ ಬೋರ್ಡ್ ಕಮಿಟಿ ಹಾಗೂ ಸಿಬ್ಬಂದಿ ವರ್ಗದವರು. ಅವರ್ಗೋಳ್ ಗ್ರಾಮದ ಜನರು ಹಾಗೂ ಬೇರೆ ಊರಿನ ಜನರು ಈ ಬ್ಯಾಂಕಿನಲ್ಲಿ ಒಂದು ನಂಬಿಕೆ ಇಟ್ಟು ಲಕ್ಷಾಂತರ ರೂಪಾಯಿ ಎಫ್ ಡಿ ಇಟ್ಟು ಕಂಗಾಲಾಗಿದ್ದಾರೆ. ನಮ್ಮ ಹಣ ನಮಗೆ ಕೊಡ್ತಾ ಇಲ್ಲ ಅಂತ ಜನರ ಆಕ್ರೋಶ ಮುಗಿಲಕ್ಕೇರಿದೆ. ತೀರಾ ಬಡತನದಲ್ಲಿರುವ ಅಜ್ಜಿಯರು, ವಿಧವೆಯರು ಮುಂದೆ ಮಕ್ಕಳ ಮದುವೆಗೆ ಹಾಗೂ ವಿದ್ಯಾಭ್ಯಾಸಕ್ಕೆ ಬೇಕು ಅಂತ ಈ ಬ್ಯಾಂಕಿನಲ್ಲಿ ಎಫ್ ಡಿ ಇಟ್ಟಿದ್ದಾರೆ. ಎಫ್ ಡಿ ಇಟ್ಟ ಜನ ಈಗ ಕಂಗಾಲಾಗಿ ಬೀದಿಗೆ ಬಂದಿದ್ದಾರೆ. ಈ ಬ್ಯಾಂಕಿನಲ್ಲಿ ಎಫ್ ಡಿ ಇಟ್ಟಿರುವ ಹಣದ ಮೊತ್ತದ ಮಾಹಿತಿ ದೊರಕಿಲ್ಲ. ಅಂದಾಜಿನ ಮಾಹಿತಿಯಲ್ಲಿ ಎರಡು ಕೋಟಿ ರೂಪಾಯಿ ಎಂಬ ಮಾಹಿತಿ ಸಿಕ್ಕಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಅವರ ಮೇಲೆ ಕ್ರಮ ತೆಗೆದುಕೊಂಡು ಈ ಜನತೆಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ಬಂದ ನಾ ಎರಡು ಲಕ್ಷ ರೂಪಾಯಿ ಇಟ್ಟನ್ರಿ, ಎರಡು ಲಕ್ಷ ರೂಪಾಯಿ ಇಟ್ಟನ್ರಿ, ಎರಡು ಲಕ್ಷ ಎರಡು ಲಕ್ಷ ಇಟ್ಟನು.
ಎಷ್ಟಿದ್ರಿ? ಎರಡು ಲಕ್ಷ ಐತ್ರಿ.
ನನಗೆ ಹುಡುಗನ ಅಡ್ಮಿಷನ್ ಸಂಬಂಧ ಹತ್ತು ಸಾವಿರ ರೂಪಾಯಿ ಕೊಡು ಅಂತ ಹೇಳಿ ಬಂದು ಇವರು ಹತ್ತು ಸಾವಿರ ರೂಪಾಯಿನೇ ಇಲ್ರಿ.
ಹಾಂ ರೀ.
ಹೋದ ವರ್ಷ ಜೂನ್ದಿಂದ ಈ ವರ್ಷ ಜೂನ್ ಮಟ್ಟ ಒಂದು ವರ್ಷ ಆತ್ರಿ ನಾ ಬ್ಯಾಂಕಿಗೆ ಬರ್ತೇನೆ ರೀ, ರೊಕ್ಕ ಕೊಡ್ರಿ ರೊಕ್ಕ ಕೊಡ್ರಿ ಅಂತೇಳಿ. ಆದರೆ ಇವರು ರೊಕ್ಕ ಕೊಡಕ್ಕೆ ಇನ್ನೂ ಅಡಿಟ್ ಆಗಿಲ್ಲ, ಅಡಿಟ್ ಆಗಿಲ್ಲ, ಒಂದು ವರ್ಷದಿಂದ ಅಡಿಟ್ ಆಗಿಲ್ಲ ಅಂತ ಹೇಳ್ತಾರೆ. ಅಡಿಟ್ ಆಗಿಲ್ಲ ಅಂದರೆ ಒಂದು ವರ್ಷ ಅಡಿಟ್ ಹೆಂಗೆ ಆಗ್ತೈತಿ ರೀ? ಹಾಂ, ಬ್ಯಾಂಕಿನ ವ್ಯವಹಾರ ಅಂದರೆ ಮೇಲಾಧಿಕಾರಿ ಬಂದು ಎಡಿಟ್ ಮಾಡಬೇಕು, ನಮ್ಮ ದುಡ್ಡು ಇಟ್ಟಿದ್ದ ಕೊಡಬೇಕು. ನಾವು ಗೋಡ್ಗಿರಿಂದ ಬಂದವ್ರಿ.
ನಿಮ್ಮ ಹೆಸ್ರೇನು ರೀ?
ನಮ್ಮ ಹೆಸರು ದಸ್ಕೀರ್ ಸಾಹೇಬ್ ಮುಲ್ಲಾರಿ.
ಹ್ಞೂ, ಎಷ್ಟು? ಎರಡು ಲಕ್ಷ ಐತಿ ನಿಮ್ಮ ಹೆಸ್ರು?
ಎರಡು ಲಕ್ಷ ರೂಪಾಯಿ ಇಟ್ಟನ್ರಿ ಎಫ್ ಡಿ ರೀ.
ಹಾಂ ರೀ. ಈ
ನಾವು ಗೋಡ್ಗಿರಿಂದ ಬಂದವ್ರಿ.
ಈಗೇನು ಅಮೌಂಟ್ ಕೊಡ್ದಂತೀಯಾರೋ ಇಲ್ಲ ಯಾರು?
ಆ ಅಮೌಂಟ್ ಅಡಿಟ್ ಆಗ್ಬೇಕಂತಾರೆ ಅವ್ರು.
ವರ್ಷಕ್ಕೊಮ್ಮೆ ಎಡಿಟ್.
ಅಡಿಟ್ ಒಂದು ವರ್ಷ ಆತ್ರಿ. ನಾ ಜೂನ್ದಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ದಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಜೂನ್ ಮಟ್ಟ ನಾ ಒಂದು ವರ್ಷ ಆತು ಬ್ಯಾಂಕಿಗೆ ಓಡಾಡ್ತಾನೆ ರೀ.
ಹ್ಞೂ
ದುಡ್ಡು ಕೊಡ್ರಿ ದುಡ್ಡು ಕೊಡ್ರಿ ನಂದು ಅಂತೇಳಿ.
ಹ್ಞೂ
ಇವ್ರ ಅಡಿಟ್ ಆದ್ಮ್ಯಾಗ ಬಂದು ಒಯ್ಯಿ ಅಂತಾರೆ.
ಹ್ಞೂ ಅವ್ರ ಹೆಸರೇನು ರೀ?
ಈಗ ಸಿಬ್ಬಂದಿ ಇರ್ತೈತಿ ಇಲ್ಲಿ, ಇರ್ತಾರ ಅವ್ರ. ಯಾ ಹೊಸಾಗಿ ನೇಮಕ ಮಾಡ್ತಾರ, ಅವ್ರ ಹೆಸರು ನಮ್ಗೇನು ಗೊತ್ತ್ರಿ? ಬ್ಯಾಂಕಿಗೆ ದಿನ ಒಬ್ರು ಬೇರೆದವ್ರು ಇರ್ತಾರ, ನಾವು ಹೆಂಗೆ ಏನು ನೋಡ್ರಿ. ಪೈಲ ಇದ್ದವ್ರು ಗೊತ್ತಿದ್ರಿ, ಚೌಗ್ಲ ಮ್ಯಾನೇಜರ್ ಇದ್ರಿ, ಮತ್ತು ಬಸ್ತು ಪಿಗ್ಮ್ಯಾವ ಅಂತ ಹೇಳಿದ್ರಿ, ಆಮ್ಯಾಗ ನಾಗಪ್ಪ ಅಂತ ಕ್ಲಾರ್ಕ್ ಇದ್ರಿ. ನಾ ಇಪ್ಪತ್ತು ವರ್ಷದಿಂದ ಈ ಬ್ಯಾಂಕಿಗೆ ನಂದು ವ್ಯವಹಾರ ಐತ್ರಿ. ಇಪ್ಪತ್ತು ವರ್ಷದಿಂದ ನಾ ತೆಗೆದು ಹಕ್ಕು ಮಾಡ್ತೇನೆ ರೀ. ಆದ್ರೆ ಈಗ ಒಂದು ವರ್ಷದಿಂದ ವ್ಯವಹಾರ ಬಂದೈತ್ರಿ.
ಓಕೆ.
ರೊಕ್ಕ ಇಟ್ಟೀನಿ ರೀ, ಮತ್ತು ಕೊಡುವಾರ್ರಿ. ಹೆಂಗೆ ಏನು ಮಾಡೋದು ನೋಡಿರಿ ನೀವು.
ಅಯ್ಯ, ನೀ ನೀ ಕೇಳಂತ್ಲೆ ರೊಕ್ಕ ಕೇಳಂತ ಏನು ಹೇಳತ್ತಾರ ಅವ್ರು ನಿಂಗೆ?
ರೊಕ್ಕ ಭಾಳ ಅದಾವೆ ರೀ.
ಅವ್ರ ಅಡಿಟ್ ಆಗಲಿ ಮುಂದೆ ಕೊಡ್ತವನ್ನತ್ತಾರು.
ಅವ್ರು ಏನು ಹೇಳ್ತಾರೆ ರೀ? ಕೊಡ್ತೇವೆ ಹೋತಾರೋ ಹಂಗೆ. ಈಗ ವರ್ಷ ಆತು.
ಕೊಡ್ತೋ ಕೊಡ್ತೋ ಅಂತ ಹೇಳಕತ್ತಿ, ಎಷ್ಟು ವರ್ಷ ಆತ್ ನಿಂಗೆ?
ಹಾಂ, ವರ್ಷ ಆತು ಈಗ. ಹಂಗೆ ಕೊಡ್ತೇವೆ ಹೋತಾರೋ, ಕೊಡೋದಿಲ್ಲ, ನಾವು ತೊಗೊಳೋದಿಲ್ಲ.
ಅಯ್ಯ, ನಿಂಗೆ ಹುಡುಗರದು?
ಇದಾರಲ್ಲ.
ಅದಾರಲ್ಲೇ, ಇಲ್ಲಿ ಮಗ ಅದಾನ ನೋಡ್ರಿ, ನಿಂತಾನ ಇಲ್ಲಿ. ಎಲ್ಲಿ ಹೋಗಿದ?
ನಾವು ಬ್ಯಾರೆದಾನು, ಈಕ ಒಬ್ಬಕ್ಕೆ ಬ್ಯಾರೆದಾಳ್ರಿ, ಒಬ್ಬಕ್ಕೆ ಅದಾಳ.
ಅಯ್ಯ, ನೀವು ಒಬ್ಬಾಕಿರ್ತಿ?
ನಾ ಒಬ್ಬಾಕಿದೇನ್ರಿ.
ಹ್ಞೂ.
ಬ್ಯಾರೆದಾಳ್ರಿ.
ಇವ್ರು ನಿಮ್ಮ ಬ್ಯಾಂಕ್ನವ್ರು ಏನು ರೊಕ್ಕ ಕೊಡ್ತಂತ ಹೇಳ್ತಾರೋ ಇಲ್ಲ ಹೇಳ್ತಾರ ಅಯ್ಯ?
ಕುಡತಂತ ಹೇಳ್ತಾರ, ಮುಂದೆ ಒತ್ತಾತಾರ್ರಿ.
ಹ್ಞೂ.
ಕೊಡ್ತೇವೆ ಹೋತಾರ್ರಿ ಹಂಗೆ. ಈಗ ವರ್ಷನ ಆತ್ರಿ, ಹಿಂಗೆ ನಡ್ದೈತಿ. ಏನು ಮಾಡೋದು? ನಮ್ಮ ಜೀವನ ಕೈಗೆ ಇಟ್ಕೊಂಡೇನ್ರಿ.
ನಿನ್ನ ಹೆಸ್ರು ಅಯ್ಯ?
ನಮ್ಮ ಜೀವನ ಕೈಗೆ ಇಟ್ಕೊಂಡೇನ್ರಿ. ಮತ್ತು ಈಗ
ಸಾವ ಎಲ್ಲಪ್ಪ ಕುರ್ಬರ್ರಿ.
ಅಯ್ಯ, ಹೆಸ್ರೇನು ನಿಂದಯ್ಯ?
ನಿನ್ನ ಹೆಸರು ಹೇಳ, ಹೆಸರು ಹೆಸರ.
ಸಾವಕ್ಕ ಕುರ್ಬರ್ರಿ.
ಆಯ್ತು.
Bureau report, F nine T V News, Hukkeri.